ಅವ್ವ ಸುಟ್ಕೊಂಡೆ.
ನಾನು ಹೆಂಗು.
ನಮಸ್ಕಾರ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತು ಸಂಜೆಯಿಂದ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏಕೆಂದರೆ ಅಮ್ಮ ಬಂದಿದೆ. ಅಮ್ಮ ಶ್ರಾವಣಕ್ಕೆ ಕಳ್ಸಬೇಕು ಅಂತ ಹೇಳಿದ್ದೆ ನಾನು, ಆವಾಗ ತಂದಿರಲಿಲ್ಲ. ಸೊ ಇವಾಗ ಸಡನ್ ಪ್ಲ್ಯಾನ್ ಮಾಡ್ಕೊಂಡು ಕಳ್ಸೋ ಜೊತೆಗೆ ತಗೊಂಡು ಬಂದಿದ್ದಾರೆ. ಬಂದು ನಮಗೆಲ್ಲ ಏನು ಮಾಡ್ಕೊಡ್ತಿದ್ದಾರೆ ಅಂತ ಈ ಲಾಗಲ್ಲಿ ಪೂರ್ತಿ ಅಪ್ಲೋಡ್ ಆಗಿದೆ. ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಬನ್ನಿ ಈ ಲಾಗ್ನ ನೋಡ್ಕೊಬರೋಣ. ಶ್ರಾವಣಕ್ಕೆ ಕಾಯಿ ಕೊಡೋಕೆ ಬಂದಾಗ ಹೇಳಿದ್ದೆ ನನಗೆ ಕಳಿಸಬೇಕು ಅಂತ. ಹೇಳ್ದಂಗೆ ಮಾಡಿಬಿಡ್ತೀನಿ, ಒಂದು 15 ದಿನದೊಳಗೆ ಬರ್ತೀನಿ, ಬಂದು ಕೊಡ್ಸೋಗ್ತೀನಿ ಅಂತ. ಇಷ್ಟು ಕ್ಯೂಟಾಗಿರೋದು ಕಳಸ ತೊಗೊಬಂದಿದ್ದು ನನಗಂತೂ ತುಂಬಾ ಇಷ್ಟ ಆಯಿತು, ಭಾಳ ಚೆನ್ನಾಗಿತ್ತು. ಅದು ಬೇರೆ ಹೆಸರು ಬೇರೆ ಹಾಕ್ಸ್ಕೊಬಂದಿದೆ, Prathima Ramesh ಅಂತ. ಈಗ ತಿನ್ನೋಕ್ಕೆ ಏನೂ ಇಲ್ಲ ಅಂತ ಸಂಜೆ ಹೊತ್ತು ಬಂದು ಮಕ್ಕಳು ಕೇಳ್ತಾರೆ ಅಂತ ಈಗ ಅವ್ರ ಅಜ್ಜಿ ಬಂದು ಚಕ್ಲಿ ಮಾಡಿಕೊಟ್ಟು ಹೋಗ್ತಿದ್ದಾರೆ.
ಹ್ಞೂ ಹ್ಞೂ
ಚಕ್ಲಿಗೆ ಏನೇನು ಬೇಕು ಅಂತ ಈಗ ಚಕ್ಲಿ ಮಾಡ್ತಿದ್ಯಾ ತಾನೇ?
ಹ್ಞೂ, ಚಕ್ಲಿ ಮಾಡಾಕ್ತದೆ.
ಹಾಂ, ಚಕ್ಲಿಗೆ ಏನೇನು ಎಷ್ಟೆಷ್ಟು ಅಂತ ನನಗೆ ಅಳತೆ ಹೇಳ್ಬೇಕೀಗ.
5 ಸೇರು ಅಕ್ಕಿಗೆ 1 kg,
ಹಾಂ, 5 ಸೇರು ಅಕ್ಕಿಗೆ.
1 ಸೇರು 1 kg ಕಡಲೆ.
ಸರಿ, ಮತ್ತು ಈಗ ಒಂದು ಸೇರು ಒಂದೊಂದು ಸೇರು ಮಾಡ್ಕೊಂಡ್ರೆ ಈಗ ಜನ ಕಾಲು ಕಾಲು ಕೆಜಿ.
ಅವಾಗ ಒಂದೊಂದು ಇಷ್ಟು ಒಂದೊಂದು ಕಾಲು ಕೆಜಿ, ಕಾಲು ಕೆಜಿ.
ಹ್ಞೂ ಹ್ಞೂ ಸರಿ ಆಯಿತು.
ಹ್ಞೂ
ಸ್ವಲ್ಪ ಜಾಸ್ತಿನೇ ಇಟ್ಟು ರೆಡಿ ಮಾಡ್ಸ್ಕೊತಾ ಇದ್ದೀನಿ, ನಮಗೆ ಯಾವಾಗ ಬೇಕಾವಾಗ ಮಾಡ್ಕೋಬೋದು ಅಂತ.
ಹ್ಞೂ, ಯಾವಾಗ ಒಂದು 3 ತಿಂಗಳು ಇಟ್ಕೋಬೋದು.
ಅಂದರೆ ಎಷ್ಟು ದಿನ ಬೇಕಾದರೂ ಇಟ್ಕೋಬೋದಾ ಈ ಹಿಟ್ಟು?
3 ತಿಂಗಳೊಳಗೆ ಎಲ್ಲ ಖಾಲಿ ಮಾಡೋಕು.
ಹ್ಞೂ ಸರಿ.
ಹ್ಞೂ
ಅಕ್ಕಿ, ಚಕ್ಕೆ, ಲವಂಗ.
ಹ್ಞೂ, ಇದು ಹೆಸರುಬೇಳೆ.
ಈ ಮದುವೆಗೆ ಇಷ್ಟು ದಿನಕ್ಕೆ ಇದೇ ಫಸ್ಟ್ ನಮ್ಮನೆಗೆ ಚಕ್ಲಿ ಹಿಟ್ಟು ರೆಡಿ ಮಾಡ್ತಿರೋದು.
ಹ್ಞೂ ಹ್ಞೂ, ನಮ್ಮನೆಯಿಂದನೇ ಮಾಡ್ಕೊಂಬರ್ತಿದ್ದೆ.
ಹ್ಞೂ, ನಿಮ್ಮ ಮನೆಯಿಂದನೇ ಮಾಡ್ಕೊಂಡ್ ಬರ್ತಿದ್ದೆ.
ಹ್ಞೂ,
ಎಷ್ಟು ಕರ ಹೇಳ್ತೀನಿ ನೋಡಿ, ನಮ್ಮ ಮನೆಯಿಂದನೇ ಮಾಡ್ಕೊಂಡ್ ಬರ್ತಿದ್ದೆ.
ಅಲ್ಲ ಹೇಳಮ್ಮಿ, ಮತ್ತೆ ಸುಳ್ಳು ಹೇಳ್ತೀನ? ಬರ್ರಿ.
ಮಮ್ಮ ಬರ್ರಿ, ಚಕ್ಲಿ ಮಾಡಕತ್ತೀವ.
ಹಾಂ, ಏನು?
ಶ್ರಾವಣದಾಗ ಮಾಡ್ಲಿಲ್ಲ ಚಕ್ಲಿ.
ಹಾಂ.
ಬ್ಲೌಸ್
ಆರಾಮಿದ್ದೀರಿ?
ಹಾಂ, ಆರಾಮಿದ್ದೆ.
5 kg ಅಕ್ಕಿಗೆ
ಹ್ಞೂ, ಇಷ್ಟು ಐಟಮ್. 1 kg, ಹ್ಞೂ, ಅರ್ಧ ಕೆ ಜಿ ಬೇಳೆ,
1 kg ಕಡಲೆ, ಅರ್ಧ kg ಹೆಸರುಬೇಳೆ, 1/4 kg ಉದ್ದಿನಬೇಳೆ, 1/4 kg ಜೀರಿಗೆ, ಜೀರಿಗೆ 1/4 kgನೇ ಐತಿ ಇದು.
ಕಾಲು ಕೆ ಜಿ. ಹ್ಞೂ ಹ್ಞೂ, ಕಾಲು ಕೆ ಜಿ. ಹ್ಞೂ ಹ್ಞೂ
100 ಗ್ರಾಮ್ ಕೊತ್ತಂಬರಿ ಕಾಳು, 50 ಗ್ರಾಮ್ ಲವಂಗ, 50 ಗ್ರಾಮ್ ಚಕ್ಕೆ, 5-6 ಏಲಕ್ಕಿ.
ಹ್ಞೂ
ಇಷ್ಟನ್ನು ಈಗ ಮತ್ತೆ ಹುರ್ಕೋಬೇಕು.
ಹ್ಞೂ
ಸರಿ, ಇದು ಕಡಲೆ ಮಾತ್ರ ಹಾಗೆ ಹಾಕ್ಬೇಕು, ಇನ್ನು ಉಳ್ಕಿದವೆಲ್ಲ ಸ್ವಲ್ಪ ಸ್ವಲ್ಪ ಬಿಸಿ ಮಾಡ್ಕೋಬೇಕು.
ಹ್ಞೂ ಹ್ಞೂ.
ಯಪ್ಪ, ನಮಗೆಲ್ಲ ಇಷ್ಟೊಂದು ತಾಳ್ಮೆ ಇರೋ.
ಸಾಕು.
ಏನು ಗೊತ್ತಾ, ಇದು ಹುರ್ದು ಹಿಂಗೆ ಮಾಡೋದೇ ತ್ರಾಸ ಅನ್ಸ್ತತೆ.
ಹಾಂ,
ಆಮೇಲೆ ನಿಮಗೇನು ಅನ್ಸಲ್ವ? ಆಮೇಲೆ ತಿನ್ನಕ್ಕಾದ್ರೆ ಮಾತ್ರ ಮಜವಾಗಿರ್ತದೆ.
ಉದ್ನಪ್ಲೆ ಎಷ್ಟು ತ್ರಾಸ ಆಕತಿ? ಆಕತ್ತ ಇಲ್ಲ? ಶುಂಠಿ ಹೆರಿಬೇಕು, ಕರ್ಬೇವು ತೋರ್ಸಕ್ಕು.
ಈ ಸತಿ ಮಾಡೋಣ ಉದ್ದಿನ ಹಪ್ಳ. ಉದ್ದಿನ ಹಪ್ಳ ಒಂದು ತೋರಿಸು, ಮಾಡ್ಕೊಂತೀವಿ. ಈಗ ಹುರಿ ಹಪ್ಳ ಮಾಡಲ್ಲ ನಾನು.
ಹ್ಞೂ, ಮುದ್ದೆ ಪೊಲಿಲ್ಲ ಅಲ್ಲ.
ನಿಮ್ಮೂರಿಂದ ತಾಂಬ, ಅಪ್ಪಾಜಿ ಕೇಳಿ ಮಾಡ್ಸ್ಕೊಂಡ್ ತಗೊಂಬ. ನಾನು ಇದುವರೆಗೂ ನೋಡ್ಕೊಂಡಿರ್ಲಿಲ್ಲ ಈ ಚಕ್ಲಿ ಹುರಿಯೋದು ಹೆಂಗೆ ಅಂತ.
ಹೆಂಗವು ಹೆಂಗೆ ಹುರಿತಿದ್ವಿ?
ಅವರಷ್ಟು
ಅದೇನು ಲಕ್ಕಿಲ್ಲ ಪಿಕ್ಕಿಲ್ಲ, ಇಷ್ಟು ಐಟಮ್ ಹಾಕ್ತಿದ್ದಿಲ್ಲ. ಹೋಯ್,
ಅದಕ್ಕೆ ಹೇಳೋದು ವಯಸ್ಸಾದವ್ರು ಇರ್ಬೇಕು ಅಂತ.
ಅಲ್ಲ, ಇಷ್ಟು ಐಟಮೇ ಆಗೋದು.
ಅವ್ವ ಸುಟ್ಕೊಂಡೆ.
ಹ್ಞೂ, ನಾನು ಹೆಂಗೆ ಇಷ್ಟೊತ್ತಂಗ ಸುಟ್ಕೊಂಡಿನ?
ಸರ ಬರ ಹಾಕ್ತು ಮಾತ್ರ.
ಹ್ಞೂ, ಹಂಗೆ ಕಲೆ ಹಾಕತಿ ಇದು ಹಿಂಗೆ ಅದೇ ಹಂಗೆ ಬಟ್ಟೆಗೆ ಅನ್ನಕ್ಕೂ ಯಾವಾಗಲೂ ಶಬ್ದನೂ ಆಗಲ್ಲ, ಏನೂ ಆಗಲ್ಲ.
ಇಲ್ಲಿ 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 ಮುಟ್ಬೇಡ. ಮದುವೆ ಆದಮೇಲೆ ಫಸ್ಟ್ ಟೈಮ್ ಏನೋ ಅಮ್ಮನ ಜೊತೆ ಸೇರಿ ಈ ಥರ ನಾನು ಅಡುಗೆ ಮಾಡ್ಕೊತಾ ಇರೋದು. ಅಮ್ಮ ಬರುತ್ತೆ, ಬಟ್ ನಾನು ಏನೂ ಅಡುಗೆ ಮಾಡೋಕ್ಕೆ ಏನಕ್ಕೂ ಹಚ್ಚಲ್ಲ, ನಾನೇ ಮಾಡಿಕೊಡ್ತಿದ್ದೆ. ಬಟ್ ಫಸ್ಟ್ ಟೈಮ್ ಇಬ್ಬರು ಜೊತೆ ಸೇರ್ಕೊಂಡು ಅಡುಗೆ ಮಾಡ್ತಾಯಿದ್ದೀವಿ. ಈ ರೀತಿ ಕಡಲೆ ಎಲ್ಲ ಹುರ್ಕೊಂಡಾದ್ಮೇಲೆ ಲಾಸ್ಟಿಗೆ ಕಡಲೆನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಅಮ್ಮನೇ ತೊಗೊಂಡೋದ್ರು ಮಿಷನಿಗೆ ಹಾಕ್ಸ್ಕೊಂಬರ್ತೀನಿ ಅಂತ. ನಿನ್ನ ಅಳಿಯ ಬಂದು ಹಾಕ್ಸ್ಕೊಂಬರ್ತಾರೆ ಅಂದರು, ಕೇಳಲಿಲ್ಲ, ಅಮ್ಮನೇ ತೊಗೊಂಡೋಗಿ ಹಾಕ್ಸ್ಕೊಬಂದರು.
ಏನೇನು ಕೊಬ್ಬರಿ
ಅದಾದಮೇಲೆ ಮಿಷನಿಗೆಲ್ಲ ಹಾಕ್ಸ್ಕೊಂಡು ಬಂದಾದಮೇಲೆ ಮಿಕ್ಸಿಗೆ ರುಬ್ಕೋಬೇಕು. ಒಂದು ಸೇರು ಅಕ್ಕಿಗೆ ಒಂದು ಕಾಯಿ ಅನ್ನೋ ಥರ ಕಾಯಿ ತುರ್ಕೊಂಡು, ಮತ್ತು ಕರಿಬೇವು ಒಂದು ಕಾಯಿ ಮತ್ತು ಬೆಳ್ಳುಳ್ಳಿ ಹಾಕಿ ಮಿಕ್ಸಿ ಮಾಡಿ ಇಟ್ಕೊಬೇಕು. ಇದಕ್ಕೆ ಏನು ಟ್ರಿಕ್ಸ್ ಅಂದರೆ, ನಾವು ಕೊಬ್ಬರಿ ಮಿಕ್ಸಿ ಮಾಡಿ ಹಾಕ್ಕೊಳ್ಳೋದೇ ಟ್ರಿಕ್ಸು. ನಾವು ಇದುವರೆಗೂ ಈ ರೀತಿ ಟ್ರೈ ಮಾಡಿರಲಿಲ್ಲ. ಇದು ಅಮ್ಮನ ಕೈ ರುಚಿನೇ ಅಂದ್ರೇ ಈ ರೀತಿ ಅಲ್ವಾ. ತುಂಬಾ ಖುಷಿ ಆಯಿತು ಈ ಸರಿ ಅಮ್ಮನ ಜೊತೆ ನಾವು ಮಾತಾಡ್ಕೊಂತ ಚಕ್ಲಿ ಮಾಡಿದ್ದು. ಇದೊಂದು ಬೆಸ್ಟ್ ಮೆಮೊರೀಸ್ ಅಂತಲೇ ಹೇಳ್ಬೋದು. ಕೆಲಸ ಮಾಡ್ತಿರುವಾಗ ನನಗೆ ಯಾಕೋ ತುಂಬ ಒಂದು ಸ್ವಲ್ಪ ಸುಸ್ತಾಗ್ತಿದೆ ಅಂತ ಹೇಳಿದೆ. ನಮ್ಮ ಮನೆಯವರು ಜ್ಯೂಸ್ ಮಾಡಿ ಕೊಡ್ತಾ ಇದ್ದಾರೆ. ಬೇಡ ಅಂದರೂ ಕೇಳ್ತಾ ಇಲ್ಲ, ನಿನಗೆ ಮತ್ತೆ ಏನೋ ರಾತ್ರಿ ತನಕನೂ ನೀವು ಚಕ್ಲಿ ಮಾಡೋದು, ಬಾಯಲ್ಲಿ ಜ್ಯೂಸ್ ಕುಡಿ ಅಂತೆಲ್ಲ ಹೇಳಿ ಜ್ಯೂಸ್ ಮಾಡಿಕೊಡ್ತಿದ್ದಾರೆ.
ಅಡಿಯ ಏನ್ ಜ್ಯೂಸ್ ಇದು?
ನಿಂಬೆಹಣ್ಣಿನ ಶರ್ಬತ್ ಜ್ಯೂಸ್ ಅದು. ಏನೋ ಸುಸ್ತಾದಾಗ ಇದು ಮಾಡ್ಕೊಂಡು ಕುಡಿ ಇನ್ನು ಮುಂದೆ.
Thank you, thank you so much.
ಹ್ಞೂ, ನಡಿ.
ತುಂಬ thanks ಅಪ್ಪಿ. ನನಗೆ ಮಾತಾಡೋಕ್ಕೆ ಶಕ್ತಿ ಇಲ್ಲ.
ಹ್ಞೂ,
ನೂರು ಕಾಲ ಸುಖವಾಗಿರಪ್ಪಿ.
ಅದೇನೋ ಅಂತಾರಲ್ಲ, ಲಕ್ಷ್ಮಿ ಹೆಂಡತಿಯ ಮಕ್ಕಳನ್ನ ಬಿಡದೆ ಲಕ್ಷ್ಮಿ.
ಎಲ್ಲಿರು ಇತ್ತೀಚೆಗೆ ಹಂಗೆ ಆಗ್ತೈತೆ ಒಂಥರ ಸುಸ್ತು ಸುಸ್ತು. ಇಷ್ಟು ಮಾಡಿದ್ನ ನಿನ್ ಜೊತೆ ಹುರ್ದ್ನ,
ಪಾಚದ ಈಗ ಹೇಳ್ತೀನಿ, ರಾತ್ರಿ ಬೆಳಗ್ಗೆ 8 ಗಂಟೆಗೆ ಹೇಳ್ತಾಳೆ ನಾನು.
ಯಾರು?
ನಿಮ್ಮ ಆಂಟಿ.
ಯಾಕೆ ಇವಾಗ ಸುಸ್ತಾಗ್ಬಿಟ್ಟಾಳಂತ ಆಂಟಿಗೂ ಗೊತ್ತಾಗ್ಬಿಡ್ತು.
ಅಲ್ಲ, ಈಗ ಅಲ್ಲಿ ಎಲ್ಲ ಫ್ರೀ ಇದ್ನಾಗ ಇಡು.
ಹೇಳ್ತೀನಿ ನಾನು ನಿನಗೆ, ನಾಳೆಗೆ ಮಾಡೋಣವ ಅಂತ.
ಅಲ್ಲ, ನೀನ್ ಮಾಡ್ಕ.
ಬರ್ತಿದ್ದಂಗೆ ಹಿಂಗೆ ಶುರು, ಬರ್ತಿದ್ದಂಗೆ ಶುರು.
ಅಲ್ಲ ಅಲ್ಲ, ನೀವಾದ್ರೂ ಊರಿಂದ ಬಂದು ಮಾಡಿ ಅಲ್ಲಿ 4 ಸತಿ ಓಡಾಡಿ.
ಊರಿಂದ ಜರ್ನಿ ಮಾಡಿ ಬಂದ್ರೆ ಸಾಕಾಗಿದೆ ಬಾ, ನೆಲ ಸಿಕ್ಕರೆ ಸಾಕಾಗಿರ್ತದೆ ನಮಗೆ.
ನಾನೇ ಕೂತ್ಕೊಂಡು ಮಾಡಿ.
ಅಷ್ಟು ನುಣ್ಣಗಾದ್ರೆ ಸಾಕಾ?
ಹ್ಞೂ, ಹಾಗೆಲ್ಲ ಹಾಕಬ ಹುರಿದೈತೆ.
ಹ್ಞೂ ಸರಿ. ಬಿಸಿ ಮಾಡಿ ನೋಡೋದು ಡಾಲ್ಡ.
ಹ್ಞೂ,
ಹಿಟ್ಟು ಮುಳುಗೋಗೈತೆ ನಮ್ಮಮ್ಮ ಮಿಷನಿಗೆ ಹೋಗ್ಬಂದು.
ಅಯ್ಯ, ಹಾಕಂಗಿಲ್ಲ.
ನಾನಿದ್ರೆ ಎಲ್ಲೋತ ಇಷ್ಟೊತ್ತಾತು ಇಷ್ಟೊತ್ತಾತು ಒಬ್ಬರೇ.
ಅಯ್ಯ, ಫುಲ್ ರಶ್ಶು ಇಲ್ಲಿ ಬಾಗ್ಲಾಕೆ.
ನಮಗೆ ತೋರ್ಸೋಕ್ಕೋಸ್ಕರ ಸ್ವಲ್ಪ ಮಾಡ್ರಿ ಅಮ್ಮ ಅಂತ ಅಂದರೆ ನಮ್ಮಮ್ಮ 1.5 ಸೇರು 2 ಸೇರು ಲೆಕ್ಕಕ್ಕೆ ಮಾಡಿದರು ಇಬ್ಬರು, ಆಂಟಿ ನಮ್ಮಮ್ಮ ಇಬ್ಬರು ಸೇರ್ಕೊಂಡು.
ಹ್ಞೂ
ಹಾಕಿ ಇನ್ನೊಂಚೂರು.
ಹ್ಞೂ, ಉಪ್ಪು ಹಾಕ. ಹ್ಞೂ, ಎಳ್ಳು,
ಎಳ್ಳು, ಉಪ್ಪು, ಖಾರ ಪುಡಿ, ಬಿಳಿ ಎಳ್ಳು, ಅಜ್ವಾನ ಹಾಕ್ಕೊಂಡು ಚೆನ್ನಾಗಿ ಒಣ ಹಿಟ್ಟನ್ನೇ ಕಲಿಸ್ಕೋಬೇಕು.
ಹ್ಞೂ ಹ್ಞೂ,
ಅದಾದಮೇಲೆ ನಾವೇನು ರುಬ್ಬಿಟ್ಕೊಂಡಿರೋಂಥ ಮಸಾಲಾನ ಹಾಕ್ಕೊಂಡು ಹದವಾಗಿ ಕಲಿಸ್ಕೋಬೇಕು.
ಕೈಯಾಗ ಹಿಡ್ದು ಹಾಕವ ಆತು.
ಅಮ್ಮ ಯಾವಾಗಲೂ ಊರಿಂದ ಕೊಟ್ಟು ಕಳಿಸ್ತಾ ಇದ್ರು ಅಲ್ವಾ ಚಕ್ಲಿನ, ಅವಾಗ ಅನಿಸ್ತಾ ಇತ್ತು ನಾವು ಮಾಡ್ಕೋಬೇಕು ಈ ಥರ ಅಂತ. ಬಟ್ ನಮಗಿಷ್ಟೆಲ್ಲ ಏನೇನು ಹಾಕ್ತಾರೆ ಅಂತೆಲ್ಲ ಗೊತ್ತಿರಲಿಲ್ಲ ಅಲ್ವಾ, ಹಾಗಾಗಿ ನಾವು ಊರಿಗೆ ಹೋದಾಗೆ ಮಾಡಿಸ್ಕೊಂಬರೋಣ ಅಂತ ಸುಮ್ಮನಾಗಿದ್ವಿ. ಹರ್ಷಿತ ಭಾಳ ಹೇಳ್ತಾ ಇದ್ಲು, ಅಮ್ಮ ಆಂಟಿ ಬಂದಾಗ ಈ ಥರ ಮಾಡಿಸ್ಕೊಳ್ಳೋಣ ಅಕ್ಕ, ನಾವೇ ಮಾಡಿಸ್ಕೊಂಡ್ರೆ ನಮ್ಮ ಮನೇಲಿ ಚೆನ್ನಾಗಿರುತ್ತೆ, ಅಂದರೆ ಈಡಾಗುತ್ತೆ, ಅಲ್ಲಿಂದ ತಂದ ಒಂದು 2-3 ಅಷ್ಟೇ ತಿನ್ನೋ ಸಮಾಧಾನ ಅನಿಸಲ್ಲ, ನಾವೇ ಮನೇಲಿ ಮಾಡ್ಕೊಂಡ್ರೆ ಚೆನ್ನಾಗಿ ಅನಿಸುತ್ತೆ, ನಾವು ಮಾಡಿಸ್ಕೊಳ್ಳೋಣ ಆಂಟಿ ಬಂದಾಗ ಅಂತ ನೆನಪು ಮಾಡಿದ್ಲು. ಸೊ ಅಮ್ಮ ಬಂದ ತಕ್ಷಣ ಹೇಳ್ದೆ ಈ ಸರಿ, ಹರ್ಷಿತ ಭಾಳ ನೆನ್ಸ್ಕೊಂತಿದ್ಲು ಅಮ್ಮ ಚಕ್ಲಿ ಮಾಡಬೇಕಂತೆ ಅಂತ ಹೇಳಿದ್ದೆ. ಶಿವ ಬಂದ ತಕ್ಷಣ ನಮ್ಮಮ್ಮ ಸ್ಟಾರ್ಟ್ ಮಾಡ್ಕೊಂಡೇ ಬಿಟ್ರು. ಮಕ್ಕಳಿರೋ ಮನೆಗೆ ಈ ರೀತಿ ಹಿಟ್ಟು ಯಾವಾಗಲೂ ರೆಡಿ ಇರಬೇಕು. 3 ತಿಂಗಳಿಗೆ ಒಂದು ಸರಿ ಈ ರೀತಿ ಹುರಿದಿಟ್ಕೊಂಬಿಟ್ರೆ ನಮಗೆ ಯಾವಾಗ ಬೇಕು ಅವಾಗ ಒಂದು ತಿಂಗ್ಳಿಗೆ ಒಂದು ಸರಿ ಈ ರೀತಿ ಚಕ್ಲಿ ಮಾಡಿ ಇಟ್ಕೊಂಬಿಡ್ಬೋದು. ಸಂಜೆ ಬಂದು ಮಕ್ಕಳು ತಿಂತಿರ್ತಾರೆ, ಅದಾದಮೇಲೆ ಬೆಂಗಳೂರಿಂದ ಹರ್ಷಿತಾ ಜಯಂತು ಬರ್ತಿರ್ತಾರೆ ಅಲ್ವಾ, ಆವಾಗ ಈ ರೀತಿ ಮಾಡಿ ಕಳಿಸ್ಬೋದು ಅಂತ ಜಾಸ್ತಿನೇ ಮಾಡಿ ತೋರಿಸ್ತಾ ಇದ್ದಾರೆ.
ಒಳ್ಳೇದು ತಗ. ಇದು ಏನಾರು ಫ್ರೀ ಇದ್ದಾಗ ನಿನ್ನ ಹಬ್ಬಕ್ಕೆ ಮುಂದೆನೆ ಮಾಡಿ ಇಟ್ಕೋಬೇಕು ಇವು.
ಹಿಟ್ಟು ಆಮೇಲೆ ಹಬ್ಬ ಬಂದಾಗ ನಾವು ಈ ಥರ ಮಾಡ್ಕೊಂಡ್ರೆ ಸಾಕು.
ಹ್ಞೂ ಹಾಂ, ಮಾಡ್ಕೊಂಡ್ರೆ ಆಯ್ತು. ಅರ್ಜೆಂಟ್.
ಒಂದು ಹದಕ್ಕೆ ಕಲ್ಸ್ಕೊಂಡಾದ್ಮೇಲೆ ಈ ಥರ ಚಕ್ಲಿ ಒಳ್ಳಲ್ಲಿ ಚಕ್ಲಿ ಕೊಡಂಟಿ. ಅಷ್ಟೊಂದ ನೋಡು, ಕಾಣಲ್ಲ ಅಂದಲ್ಲಮ್ಮ, ಬಿಳಿ ಎಳ್ಳು ಎಷ್ಟು ಚೆನ್ನಾಗಿ ಕಾಣಿಸ್ತದವೆ ಅಲ್ವಾ, ಅದಕ್ಕೆ ಹೇಳಿ ಕಾಣುತ್ತೆ ಅಂತ. ಟೇಸ್ಟ್ ನೋಡು, ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆನಾ ಅಂತ ಹೇಳ್ತಿತ್ತ ಅಮ್ಮ. ಹಂಗಾಗಿ ಟೇಸ್ಟ್ ನೋಡಿದೆ, ಎಷ್ಟು ಚೆನ್ನಾಗಿದ್ವು ಅಂದರೆ ಅಮ್ಮ ಅಲ್ಲಿ ಊರಾಗ ಮಾಡೋದ್ಕಿಂತನೂ ಭಾಳ ಚೆನ್ನಾಗಿದ್ವು, ಅಷ್ಟು ಚೆನ್ನಾಗಿತ್ತು. ಅದಾದಮೇಲೆ ಆಂಟಿ ಮನೆಗೆ ಮಾಡ್ತಾಯಿದ್ವಿ. ಆಂಟಿ ಮನೆಗೆ ಒಲೆ ಸ್ವಲ್ಪ ಸಣ್ಣ ಕುರಿತಾ ಇತ್ತು, ಹಾಗಾಗಿ ತೊಗೊಬಂದು ನಮ್ಮ ಮನೆಗೆ ಸ್ಟಾರ್ಟ್ ಮಾಡ್ಕೊಂಡ್ವಿ.
ಟೀ ಬೇಕಾ ಬೇಡ?
ಬೇಡಪ್ಪ.
ಟೀ ತಿಂದು ಕುಡ್ದು, ಟೀ ಕುಡ್ದು ಚೂರು ಎದ್ದು ಏನು ಮನೆಗೆ
ಬಿಡ, ಬೇಯ್ನೆ ಎದ್ದಳು, ಟೀ ಮಾಡು.
ನಾವು ಚಕ್ಲಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು 8 ಗಂಟೆಗೆ. ಎಲ್ಲ ಮಾಡಿ ಮುಗಿಸೋದ್ರೊಳಗೆ 11 ಗಂಟೆ ಆಯಿತು. ಬಟ್ ಊಟನೇ ಮಾಡಿರಲಿಲ್ಲ. ಚಕ್ಲಿ ಮತ್ತು ಟೀ ಕುಡ್ಕೊಂಡೆ ಅವತ್ತಿನ ದಿನ ಮುಗಿಸಿದ್ವಿ. ಬಟ್ ನಮ್ಮಮ್ಮ ಮಾತ್ರ ಅಷ್ಟೇ ಎನರ್ಜಿಯಿಂದ ನಮ್ಮ ಜೊತೆ ಕೂತಿದ್ರು 11 ಗಂಟೆವರೆಗೂ. ಬಟ್ ಅವ್ರಿಗೆ ಎಷ್ಟು thanks ಹೇಳಿದ್ರು ಸಾಲದು. ನಾವು ಈ ವಯಸ್ಸಿಗೆ ಆಗಲೇ ಸ್ವಲ್ಪ ಏನೋ ಹುರ್ದಿದ್ದಕ್ಕೆ ನನಗೆ ಸುಸ್ತಾಗೋಯ್ತು. ಬಟ್ ನಮ್ಮಮ್ಮರಷ್ಟೆಲ್ಲ ಏನು ನಾವು ಗಟ್ಟಿನೇ ಬರಲ್ಲ ಅನಿಸುತ್ತೆ. ಅವರಿಗೆ ಭಗವಂತ ಹಿಂಗೆ ಆನಂದ, ಆರೋಗ್ಯ, ಆಯುಷ್ಯ ಕೊಟ್ಟು ಅವ್ರನ್ನೆಲ್ಲ ಚೆನ್ನಾಗಿಟ್ಟಿರಲಿ ಅಂತಲೇ ದೇವ್ರ ಹತ್ರ ಬೇಡ್ಕೊತೀನಿ. ನೀವು ಈ ರೀತಿ ಟ್ರೈ ಮಾಡಿ ನೋಡಿ ಹೇಗೆ ಬಂದಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. I hope ಎಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ಗೆ ಹೊಸಬ್ರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Until then take care, bye.